ಲಿಕ್ಕರ್ ದರವನ್ನ ಏರಿಕೆ ಮಾಡಲ್ಲ, ಕೇವಲ ಬಿಯರ್ ದರವನ್ನ ಮಾತ್ರ ಏರಿಸುವ ಚಿಂತನೆಗಳು ನಡೀತಾ ಇದೆ. ಹೆಚ್ಚಳದ ಕುರಿತು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಬೇಕಾಗಿದೆ. ಏರಿಕೆಯ ಪ್ರಸ್ತಾವನೆ ಒಂದು ಸುತ್ತು ಚರ್ಚೆ ಆಗಿದೆ ಅಷ್ಟೇ ಅಂತ ಮುಧೋಳದಲ್ಲಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಯರ್ ಏರಿಕೆ ಕುರಿತು ಚರ್ಚಿಸಿ ಅಂತಿಮ ವರದಿಯನ್ನ ಕೊಡ್ತೇವೆ. ಅಂದ್ರೆ ಎಷ್ಟು ಏರಿಕೆ ಆಗಲಿದೆ ಅನ್ನೋದರ ಕುರಿತಾಗಿ ಅಂತಿಮವಾಗಿ ಚರ್ಚೆಯನ್ನ ಮಾಡಿ ವರದಿಯನ್ನ ಕೊಡ್ತೇವೆ ಅಂತ ಬಾಗಲಕೋಟೆಯ ಮುಧೋಳದಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸದ್ಯ ನಾವು ಯಾವುದೇ ಏರಿಸ್ತಕ್ಕಂಥದ್ದಿಲ್ಲ, ಎಕ್ಸೆಪ್ಟ್ ಬಿಯರ್ ಮಾತ್ರ ಒಂದು ಆಲೋಚನೆ ಇದೆ. ಮುಖ್ಯಮಂತ್ರಿಗಳ ಜೊತೆ ಅದು ನಾವು ಮಾತುಕತೆ ಇನ್ನೂ ಮಾಡಿಲ್ಲ, ಮಾಡಬೇಕು. ಹಾಗೇನಾದರೂ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಬಿಯರ್ ಮಾತ್ರ ಏರಿಸಬೇಕು ಅನ್ನುವಂಥ ಪ್ರಸ್ತಾವನೆ ಒಂದರ ಒಂದು ಚರ್ಚೆ ಆಗಿದೆ. ಅದಿನ್ನೂ ಚರ್ಚೆ ಹಂತದಲ್ಲಿರುತ್ತೆ. ಅದನ್ನು ಆದಷ್ಟು ಬೇಗ ನಾವು ಚರ್ಚೆ ಮಾಡಿ ನಿಮ್ಗೆ ರಿಪೋರ್ಟ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಲಿಕ್ಕರ್ ದರ ಈ ಸದ್ಯ ನಾವು ಯಾವುದೇ ಏರಿಸ್ತಕ್ಕಂಥದ್ದಿಲ್ಲ, ಎಕ್ಸೆಪ್ಟ್ ಬಿಯರ್ ಮಾತ್ರ ಒಂದು ಆಲೋಚನೆ ಇದೆ. ಮುಖ್ಯಮಂತ್ರಿಗಳ ಜೊತೆ ಅದು ನಾವು ಮಾತುಕತೆ ಇನ್ನೂ ಮಾಡಿಲ್ಲ, ಮಾಡಬೇಕು. ಹಾಗೇನಾದರೂ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಬಿಯರ್ ಮಾತ್ರ ಏರಿಸಬೇಕು ಅನ್ನುವಂಥ ಪ್ರಸ್ತಾವನೆ ಒಂದರ ಒಂದು ಚರ್ಚೆ ಆಗಿದೆ. ಅದಿನ್ನೂ ಚರ್ಚೆ ಹಂತದಲ್ಲಿರುತ್ತೆ. ಅದನ್ನು ಆದಷ್ಟು ಬೇಗ ನಾವು ಚರ್ಚೆ ಮಾಡಿ
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್. ಸೋಮಶೇಖರ್, ಲಿಕ್ಕರ್ ದರ ಏರಿಕೆ ಬಗ್ಗೆ ಯಾವುದೇ ಚಿಂತನೆ ಯೋಚನೆಗಳು ಇಲ್ಲ, ಲಿಕ್ಕರ್ ದರ ಏರಿಕೆ ಕೂಡ ಮಾಡೋದಿಲ್ಲ, ಕೇವಲ ಬಿಯರ್ ಮಾತ್ರ ಏರಿಕೆ ಮಾಡ್ತೇವೆ ಅಂತ ಅಬಕಾರಿ ಸಚಿವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನೂ ಏನೇನು ಹೇಳಿದ್ರು ಅಂತ?
ಸದ್ಯಕ್ಕೆ ಲಿಕ್ಕರ್ ದರ ದರದಲ್ಲಿ ಏರಿಕೆ ಮಾಡುವಂತಹ ಯಾವುದೇ ಚಿಂತನೆಗಳು ಇಲ್ಲದೆ ಇದ್ರೂ ಕೂಡ ಬಿಯರ್ ಅನ್ನ ದರ ಏನಿದೆ ಅದನ್ನ ಹೆಚ್ಚಿಗೆ ಮಾಡ್ತೀವಿ ಅನ್ನೋ ಒಂದು ಸುಳಿವನ್ನ ಸದ್ಯಕ್ಕೆ ನೀಡಿರುವಂತದ್ದು. ಬಿಯರ್ ದರ ಎಷ್ಟನ್ನ ಎಷ್ಟು ಪ್ರಮಾಣದಲ್ಲಿ ಏರಿಸ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಅವರು ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಆದರೆ ಬಿಯರ್ ದರ ಏರಿಸುವ ಮುಂಚೆ ಇನ್ನೊಂದು ಸುತ್ತಿನ ಮಾತುಕತೆ ನಡೆಸಿ ಸಭೆಯನ್ನ ನಡೆಸಿದ ಬಳಿಕ ಅಂತಿಮ ವರದಿಯನ್ನ ನೀಡಲಾಗುತ್ತೆ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ. ಹೀಗಾಗಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆದಿರುವ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರಿತು ಅವರ ಜೊತೆಗೂ ಕೂಡ ಈ ಬಿಯರ್ ದರ ಏರಿಸುವ ಕುರಿತು ಮಾತನಾಡಬೇಕಿದೆ ಮತ್ತು ಇನ್ನೊಂದು ಸುತ್ತು ಮಾತುಕತೆ ಆದ ಬಳಿಕ ಅಂತಿಮ ಹಂತವಾಗಿ ಎಷ್ಟು ದರವನ್ನ ಏರಿಸಬೇಕು, ಎಷ್ಟು ಹೆಚ್ಚಳ ಮಾಡಬೇಕು ಎನ್ನುವುದನ್ನ ನಿಖರವಾಗಿ ಒಂದು ಆ ವರದಿಯನ್ನ ತಯಾರಿಸಿದ ಮೇಲೆ ಬಿಯರ್ ದರ ಏರಿಸ್ತೇವೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಬಿಯರ್ ದರ ಏರಿಸುವ ಸುಳಿವನ್ನ ಅಬಕಾರಿ ಸಚಿವ ಆರ್ ವಿ ತಿಮ್ಮಾಪುರ ಅವರು ನೀಡಿರುವಂತದ್ದು. ಮೊದಲು
ಎಸ್, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.
ಇಲ್ಲ, ಎಕ್ಸೆಪ್ಟ್ ಬಿಯರ್ ಮಾತ್ರ ಒಂದು ಆಲೋಚನೆ ಇದೆ. ಮುಖ್ಯಮಂತ್ರಿಗಳ ಜೊತೆ ಅದು ನಾವು ಮಾತುಕತೆ ಇನ್ನೂ ಮಾಡಿಲ್ಲ, ಮಾಡಬೇಕು. ಹಾಗೇನಾದರೂ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಬಿಯರ್ ಮಾತ್ರ ಏರಿಸಬೇಕು ಅನ್ನುವಂಥ ಪ್ರಸ್ತಾವನೆ ಒಂದು ರೌಂಡ್ ಚರ್ಚೆ ಆಗಿದೆ. ಅದಿನ್ನೂ ಚರ್ಚೆ ಹಂತದಲ್ಲಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.